ಹಾಯ್, ಎಲ್ರಿಗೂ ನಮಸ್ಕಾರ. Welcome to my channel. ಇವತ್ತಿನ ಈ ವಿಡಿಯೋದಲ್ಲಿ SSC Staff Selection Commission ಕಡೆಯಿಂದ ಒಂದು ಇಂಪಾರ್ಟೆಂಟ್ ನೋಟಿಸ್ ಬಂದಿರುತ್ತದೆ. ಅದು ಏನಂತ ಈ ವಿಡಿಯೋದಲ್ಲಿ ನೋಡೋಣ. ಮೊದಲನೇದಾಗಿ, ಇನ್ನು ಯಾರ್ಯಾರು SSC GD ಕಾನ್ಸ್ಟೇಬಲ್ಗೆ ಅಪ್ಲಿಕೇಶನ್ ಹಾಕಿಲ್ವೋ ಅವರು ಈ ಕೂಡಲೇ ಅಪ್ಲಿಕೇಶನ್ ಹಾಕ್ಕೊಳ್ಳಿ. ಅದರ ಬಗ್ಗೆ ಒಂದು ನೋಟಿಫಿಕೇಷನ್ ಬಂದಿದೆ. ಇಲ್ಲಿ ಕೊಟ್ಟಿದ್ದಾರೆ. ಅಂದರೆ ಇನ್ನು ಯಾರ್ಯಾರು SSC ಕಾನ್ಸ್ಟೇಬಲ್ಗೆ ಅರ್ಜಿ ಹಾಕಿಲ್ವೋ ಅವರು ಆದಷ್ಟು ಬೇಗ ಅರ್ಜಿ ಇಲ್ಲಿ. ಅಂದರೆ 31-12-2023 ಕೊನೆಯ ದಿನಾಂಕವಾಗಿರ್ತದೆ. ಅದರ ಮುಂಚೆ ಇನ್ನೂ ಯಾರು ಅಪ್ಲೈ ಮಾಡಿಲ್ಲ ಅವ್ರು ಅಪ್ಲೈ ಮಾಡ್ಕೋಬೇಕಂದ್ರೆ ಲಾಸ್ಟ್ ಒಂದು ವಾರದಲ್ಲಿ, ಲಾಸ್ಟ್ ಒಂದು ವಾರಕ್ಕಿಂತ ಮುಂಚೆ ವೆಬ್ಸೈಟ್ ಸರ್ವರ್ ಆಗ್ಬೋದು, ಇನ್ನೂ ಅನೇಕ ರೀತಿಯ ತೊಂದರೆ ಎದುರಿಸ್ಬೋದು ಅಂತೇಳಿ ಈ ನೋಟಿಸ್ ಹೊರಡಿಸ್ತಾರೆ. ಅಂದರೂ ಇನ್ನೂ ಯಾರ್ಯಾರು ಅಪ್ಲೈ ಮಾಡಿಲ್ಲ ಅವರು ಈ ಕೂಡಲೇ ಅಪ್ಲೈ ಮಾಡ್ಕೊಳ್ಳಿ. ಮತ್ತು ಕೊನೆಯ ದಿನಾಂಕದವರೆಗೆ ಕಾಯುವ ಅವಶ್ಯಕತೆ ಇರುವುದಿಲ್ಲ. ಕೊನೆಯ ದಿನಾಂಕದವರೆಗೆ ಕಾಯಬೇಡಿ, ಎಲ್ಲರೂ ಈಗಲೇ ಅಪ್ಲೈ ಮಾಡ್ಕೊಳ್ಳಿ. ಲಾಸ್ಟ್ ದಿನಾಂಕದವರೆಗೂ ಕಾಯೋದ್ರಿಂದ ವೆಬ್ಸೈಟ್ನಲ್ಲಿ ಸರ್ವರ್ ಸಮಸ್ಯೆ ಉಂಟಾಗ್ಬೋದು ಯಾವುದೇ ರೀತಿಯಾಗಿ. ಅವಾಗ ತುಂಬ ತೊಂದರೆ ಆಗುತ್ತದೆ. ಅದಕ್ಕೋಸ್ಕರ ಇನ್ನು ಯಾರ್ಯಾರು ಅಪ್ಲೈ ಮಾಡ್ಕೊಂಡಿಲ್ಲ ಅವರು ಅಪ್ಲೈ ಮಾಡ್ಕೊಳ್ಳಿ. CGD ಕಾನ್ಸ್ಟೇಬಲಲ್ಲಿ ಸುಮಾರು 26,000 ಚಿಲ್ಲರೆ ಹುದ್ದೆಗಳಿದ್ದಾವೆ. ಎಲ್ಲರೂ ಸರಿಯಾಗಿ ಈ ಅವಕಾಶಗಳನ್ನು ಸದುಪಯೋಗಪಡಿಸ್ಕೋಬೇಕು. ಇಷ್ಟು ಈ ವಿಡಿಯೋದ ಮಾಹಿತಿ. ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೂ ಇನ್ನು ಯಾರ್ಯಾರು ಈ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರಿಗೂ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.